ಈಗ ನಾನು ಸೇರ್ಸ್ಕೊಂಡ್ರೆ ಒಳ್ಳೆಯವನಾ, ಸೇರ್ಸ್ಕೊಳ್ದಿದ್ರೆ ಕೆಟ್ಟವನು
ಹಂಗಂತಲ್ಲ ಅಣ್ಣ, ಅವ್ರದ್ದು ಏನಾಯ್ತೋ ಪ್ರತಿ ತಿಂಗಳು ನಾವ್ ಇದ್ ಮಾಡ್ತೀವಿ, ನಾವೇ ಕೇಸ್ ಇದ್ ಮಾಡ್ತೀವಿ ಅಣ್ಣ.
ರೀ. ದುಡ್ಡು ನೀವು ಒಬ್ರೇ ನೋಡಿರೋದಲ್ಲ, ದುಡ್ಡು ನೀವು ಒಬ್ರೇ ನೋಡಿಲ್ಲ, ದುಡ್ಡು ಎಲ್ಲರೂ ನೋಡವ್ರೆ.
ನೋಡ್, ದುಡ್ಡು ಬಿಟ್ಟವ್ರಣ್ಣ.
ನಿಮ್ಗೆ ಏನಾಗ್ಬೇಕು ಅವರು?
ನಮ್ಮ ಅಕ್ಕ ಅವರಲ್ಲ, ನಮ್ಮ ಅಕ್ಕಾರ ದೊಡ್ಡತ್ತೆ ಆಗ್ಬೇಕಂತವ್ರು.
ಹಾ ಹಾ, ಒಳ್ಳೆ ಮನ್ಸು ಹೆಂಗಿರೋದ್ ಗೊತ್ತಾ? ನಿರ್ಗತಿಕರ ಹೇಳಿ ಕರ್ಕೊಬತ್ತೀನಿ, ಅನಾಥರ ಕರ್ಕೊಬತ್ತೀನಿ.
ಅಣ್ಣ.
ಯಾರೋ ಎಲ್ಲ ಇದ್ಬಿಟ್ಟು ತಗೊಂಬಂದ್ ಸೇರಿಸ್ತೀನಿ, ತಿಂಗ್ಳಿಗೆ ಇಷ್ಟು ಕೊಡ್ತೀನಿ ಅಂದ್ರೆ ನಾನ್ ಯಾಕಣ ನೋಡ್ಕೋಬೇಕು? ನನಗೇನಿದ್ರು ನಿರಾಶ್ರಿತರಿದ್ರೆ ಹೇಳಿ ಹೆಲ್ಪ್ ಮಾಡ್ತೀನಿ. ಅವ್ರ ಹತ್ರ ಆಸ್ತಿ ಐತೆ, ದುಡ್ಡು ಐತೆ ಅನ್ನೋ ಕಾರಣಕ್ಕೆ ನಾನು ಸೇರ್ಸ್ಕೊಳ
ಓ, ತಿರ್ಗಾ ತಿರ್ಕು ಅಂತಾನೆ ಇದ್ ಮಾಡ್ಕೊಳ್ರಣ, ಮಕ್ಳಿಲ್ಲ ಏನಿಲ್ಲ
ಹೆಂಗ್ ಮಾಡ್ಕೊಳಕ್ಕಾಯ್ತದೆ? ಎಷ್ಟು ಸಂಬಂಧಿಕರಿದ್ಮೇಲೆ ನಾನು ಹೆಂಗ್ ನಿರಾಶ್ರಿತರು ಅಂತ ಮಾಡ್ಕೊಳಕ್ಕಾಯ್ತದೆ?
ಅಣ್ಣ. ಹಂಗಲ್ಲ, ನೀವು ಮಾರ, ನೀವು ಆಸ್ತಿ ಮಡಿಕ ಮಾಡಿ, ನಾವು ಮಾರಿ
ನನಗ್ ಬೇಡ ಅಣ್ಣ, ನನ್ಗೆ ಆ ಥರ ದುಡ್ಡು ಬೇಡ, ನಂಗೆ ಆಸ್ತಿನೂ ಬೇಡ. ಆ ಥರದ್ದು ಸಂಬಂಧ ಇರೋರೆಲ್ಲ ತಗೊಬಂದ್ ಇಲ್ಲಿ ಬಿಟ್ಬಿಟ್ರೆ ಯಾವನ್ ನೋಡ್ಕಂತಾನಣ್ಣ? ನೀವೇ ಅರ್ಥ ಮಾಡ್ಕೋಬೇಕು ಒಂಚೂರು.
ಅಣ್ಣ. ದೇವ್ರಾಣೆ ಮೆಚ್ಚೆ ಬಿಡೋಣ, ದೇವ್ರಾಣೆಗೂ.
ಏನ್ ಮೆಚ್ಚಿದ್ರಿ? ಹಾ ಹಾ
ಓಹೋ, ನೀವ್ ಈ ಮಾತಾಡ್ರಲ್ಲ, ದುಡ್ಡಿರೋರ್ ಸಾಕಂಬೋದಲ್ವಾ ಅಂತ.
ಹಾ, ಸೇರ್ಸಿದ ತಕ್ಷಣ ನಾನು ಸೇರ್ಸ್ಕೊಬಿಟ್ರೆ ನಾನು ತುಂಬಾ ಒಳ್ಳೆಯವನಾಗ್ಬಿಡ್ತೀನಿ, ಎಲ್ಲರಿಗೂ ನೀವು ಒಳ್ಳೆಯವರು, yogesh ಒಳ್ಳೆಯವನು ಅಂತ ಹೇಳ್ತೀರಾ.
ದುಡ್ಡು ಓಹೋ, ನೀವ್ ಹೇಳ್ರಲ್ಲ ನನ್ ದುಡ್ಡು ಬೇಡ.
ಈಗ ಸೇರ್ಸ್ಕೊಳ್ಳಲ್ಲ ಅಂದ್ರೆ ಎಲ್ಲರಿಗೂ ಅವ್ನು ಸರಿ ಇಲ್ಲ ಅಂತಾನೆ ಹೇಳೋದು.
ಓಹೋ,
ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು janasnehi ಎಂದಿಗೂ ಕಳೆದುಕೊಳ್ಳುವುದಿಲ್ಲ.
ಅದೇ ಅಣ್ಣ, ಏನ್ ಗೊತ್ತಾ, ಕಾನೂನ್ ಪ್ರಕಾರನೇ ಹೋಗೋಣ.
ಹ್ಮ್ ಹ್ಮ್
ಇಲ್ಲೇನ್ ಗೊತ್ತಾ, ನಾವ್ ಅವ್ರ ಕರ್ಕೊಂಬತ್ತೀವಿ ಆಯ್ತಾ, ಅವ್ರನ್ನ ನಾವು ಇಲ್ಲಿ ಇದ್ ಮಾಡಿಸ್ತೀವಿ, ಅಡ್ಮಿಷನ್ ಮಾಡಿಸ್ತೀವಿ, ಸರಿನಾ?
ಹ್ಮ್ ಹ್ಮ್ ಏನ್ ಮಾಡಿಸ್ತೀರಾ?
ನಾವೇ ತಿಂಗ್ಳಿಗೆ ಎಷ್ಟಾಗ್ತದೋ ಅಷ್ಟ್ ಇದ್ ಮಾಡ್ತೀವಿ.
ಹಾ
ಅದನ್ನ ಏನ್ ಗೊತ್ತಾ, ಒಬ್ರು ಲಾಯರ್ ಇಕ್ತೀವಿ, ಅವ್ರ ಜಮೀನಿಂದು ಅವ್ರ ಭಾಗದ್ದು ಏನ್ ಬರ್ಬೇಕೋ ಇದನ್ನ ಅಂತ.
ಹ್ಮ್ ಹಾ ಹ್ಮ್
ಅದನ್ನ ಎಲ್ಲಾ ಕಾನೂನ್ ಪ್ರಕಾರನೇ ಅವರು ಮರಣ ಹೊಂದಿದ ನಂತರ ಕೇಸು ಲಾಯರ್ ಇಕ್ಕಿರ್ತೀವಲ್ವಾ, ಲಾಯರ್ ಕಡೆಯಿಂದ ಏನೇ ಆದ್ರೂನು ಈ trust ಅವ್ರು ನೋಡ್ಕೊಂಡವ್ರೆ, ಆ trust ಬರ್ಬೇಕು ಅದನ್ನ.
ಹ್ಮ್ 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 ಅಣ್ಣ, ನಂದೊಂದ್ ಮಾತು ಕೇಳ್ತೀಯ ಅಣ್ಣ?
ಹಾ,
ನನಗೆ ಯಾವ ಆಸ್ತಿನೂ ಬೇಡ.
ಆಸ್ತಿ ಅಲ್ಲಣ್ಣ, ಓಹೋ, ಆಸ್ತಿ ಅಲ್ಲ ಇಲ್ಲಿ ಅಣ್ಣ ಅಣ್ಣ ಅಣ್ಣ, ನಂದೊಂದ್ ಮಾತ್.
ನನ್ ಎಲ್ಲ ಕೇಳಿ ಕೇಳಿ, ನನ್ ಪೂರ್ತಿ ಕೇಳಿ, ಪೂರ್ತಿ ಕೇಳಿಸ್ಕಣ ಇಲ್ಲಿ, ಪ್ಲೀಸ್ ಕೇಳೋಣ. ನನ್ ಕೇಳೋಣ ಇಲ್ಲಿ, ನನ್ ಪೂರ್ತಿ ಕೇಳಿಸ್ಕಣ.
ಹಾ
ಅವ್ರು ಎಷ್ಟ್ ಕೋಟಿಗಾರ ಬದುಕಿರ್ಲಿ, ಎಷ್ಟಾರ ಆಸ್ತಿ ಇರ್ಲಿ, ನನಗ್ ಬೇಡ.
ಹಾ
ನಂದು ನಿರಾಶ್ರಿತರ ashrama ನಂದು.
ಅಣ್ಣ, ಅದನ್ನ ನಾವ್ ಅಣ್ಣ ನಿರಾಶ್ರಿತರ ಹತ್ರ ನಾನೊಂದ್ ಚೂರ್ ಹೇಳ್ತೀನಿ ಕೇಳಿ.
ಹಾ ಹಾ,
ನಾವು ಕಾನೂನು ಪ್ರಕಾರ ನಿಮ್ ಮುಂದೆನೆ ಇಟ್ಕೊಂಡು ನಾನು ಇಲ್ಲಿ ಹೇಳ್ತೀನಿ ಅಣ್ಣ.
ನನಗ್ ಬೇಡ ಅಣ್ಣ ಆ ಥರದ್ದು.
ಓಹೋ
ನನಗೆ ಹೆಂಗ್, ನನಗೆ ಯಾಕೆ ಇಷ್ಟು ಒತ್ತಾಯ ಮಾಡ್ತಿದ್ದೀರ? ನನಗ್ ಬೇಡ,
ಓಹೋ, ಹಂಗಲ್ಲ, ನೀವು ಮಾರ, ನೀವು ಆಸ್ತಿ ಮಡಿಕ ಮಾಡಿ, ನಾವು ಮಾರಿ, ನಾವು ಮಾರಿ ಇದೆಲ್ಲ ಆ ದುಡ್ಡನ್ನ ಯಾರಿಗ ಸಾಕೊಂಡಿದ್ರು
ನನಗ್ ಬೇಡ ಅಣ್ಣ. ನನ್ಗೆ ಆ ಥರ ದುಡ್ಡು ಬೇಡ, ನಂಗೆ ಆಸ್ತಿನೂ ಬೇಡ ಆ ಥರದ್ದು. ನನಗ್ ಬೇಡ ಕಣಣ್ಣ, ನನಗ್ ಬೇಡ ಕಣಣ್ಣ. ಇರೋ ಅಂತ ಆ ಥರ ತಗೊಳ್ಳೋ ಅಂತ ಆಶ್ರಮಗಳು ತುಂಬಾ ಇದಾವೆ, ಅಲ್ಲಿಗೆ ಟ್ರೈ ಮಾಡಿ ಅಣ್ಣ. ನಂದು ನಿರಾಶ್ರಿತರ ashrama, ನಿರಾಶ್ರಿತರೇ ಇದ್ರೆ ಹೇಳಿ ಹೆಲ್ಪ್ ಮಾಡ್ತೀನಿ.
ಅಣ್ಣ, ಅದನ್ನ ನಾವು ಮಾರಿ ನಮ್ಮ ದಾನ ಅಂತ ಕೊಡೋದ್ ನಿಮ್ಗೆ ಟ್ರಸ್ಟ್ಗೆ.
ನನಗ್ ಬೇಡ ಕಣಣ್ಣ ಆ ಥರದ್ದು. ನನಗ್ ಯಾರನ್ನೋ ತಗೊಂಡ್ ಬಂದ್ ಸಾಕಿ ಅವ್ರದ್ರಲ್ಲಿ ತಗೊಂಡು ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ನನಗಿಲ್ಲ ಕಣಣ್ಣ. ನನಗೇನಿದ್ರು ನಿರಾಶ್ರಿತರಿದ್ರೆ ಹೇಳಿ ಹೆಲ್ಪ್ ಮಾಡ್ತೀನಿ. ಅವ್ರ ಹತ್ರ ಆಸ್ತಿ ಐತೆ, ದುಡ್ಡು ಐತೆ ಅನ್ನೋ ಕಾರಣಕ್ಕೆ ನಾನು ಸೇರ್ಸ್ಕೊಳ್ಳಲ್ಲ ಅಣ್ಣ.
ಓಹೋ, ಅದಕ್ಕಲ್ಲ ಅಣ್ಣ, ನೀವ್ ಅವ್ರ ನಿರಾಶೆ ನಿರ್ಗತಿಕು ಅಂತಾನೆ ಇದ್ ಮಾಡ್ಕೊಳ್ರಣ, ಮಕ್ಳಿಲ್ಲ ಏನಿಲ್ಲ
ಹೆಂಗ್ ಮಾಡ್ಕೊಳಕ್ಕಾಯ್ತದೆ? ಎಷ್ಟು ಸಂಬಂಧಿಕರಿದ್ಮೇಲೆ ನಾನು ಹೆಂಗ್ ನಿರಾಶ್ರಿತರು ಅಂತ ಮಾಡ್ಕೊಳಕ್ಕಾಯ್ತದೆ?
ಅಣ್ಣ, ಎಲ್ಲ ಆಚೆ ಬಿಟ್ಬಿಟ್ಟವ್ರಣ್ಣ.
ನಿಮ್ಗೇನಾಗ್ಬೇಕು ಅವರು? ನೀವ್ ಯಾಕೆ ಇಷ್ಟೊಂದು ಅದನ್ನ ತಗೊಂತ ಇದೀರಾ?
ನಮ್ಗ ನಮ್ಮ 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 ಅಕ್ಕ ಅವರಲ್ಲ, ನಮ್ಮ ಅಕ್ಕಾರ ದೊಡ್ಡತ್ತೆ ಆಗ್ಬೇಕಂತವ್ರು.
ಹಾ ಹಾ, ನಾನೇನ್ ಮಾಡ್ಬೇಕು ಅದಕ್ಕೆ? ರಿಲೇಷನ್ ಇದ್ರೆ ಸೇರ್ಸ್ಕೊಂತೀನಿ ಅಂತ ಹೇಳಿದೀನಿ ಎಲ್ಲಾದ್ರೂ?
ಅಲ್ಲ ಅಣ್ಣ, ಅದು ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತ ಇರೋದು.
ಇಲ್ಲ ಕಣಣ್ಣ, ಅರ್ಥ ಮಾಡ್ಕೋ. ನಾನು ಆಸ್ತಿ ಇದ್ರೆ, ದುಡ್ಡಿದ್ರೆ, ಸಂಬಂಧಿಕರಿದ್ರೆ ನಾನು ತಗೊಳ್ಳೋದೇ ಇಲ್ಲ.
ಓಹೋ, ಅವ್ರ ಹತ್ರ ಏನು ಇಲ್ಲ ಅಂತಾನೆ ಇದ್ ಮಾಡ್ಸ್ಕೊಳ್ರಣ.
ಇಲ್ಲ, ನಾನು ಸೇರ್ಸ್ಕೊಳ್ಳಲ್ಲ ಅಣ್ಣ, ನಮ್ಮಲ್ಲಿಲ್ಲ.
ನಮ್ಮಲ್ಲಿ ಅಡ್ಮಿಷನ್ ಇಲ್ಲ ಅಣ್ಣ. ನಮ್ಮಲ್ಲೇ ನಾವು 140 ಜನ ಸಾಯ್ತಾ ಇದೀವಿ ಬೆಳಗ್ಗೆದ್ರೆ, ಯಾರಪ್ಪನ ಹೆಂಗಪ್ಪ ನೋಡ್ಕೊಳ್ಳೋದು ಅಂತ. ಸಂಬಂಧ ಇರೋರೆಲ್ಲ ತಗೊಬಂದು ಇಲ್ಲಿ ಬಿಟ್ಬಿಟ್ರೆ ಯಾವನ್ ನೋಡ್ಕಂತಾನಣ್ಣ? ನೀವೇ ಅರ್ಥ ಮಾಡ್ಕೋಬೇಕು ಒಂಚೂರು.
ಅಣ್ಣ ಅಣ್ಣ ಅವ್ರದ್ದು ಏನಾಯ್ತೋ ಪ್ರತಿ ತಿಂಗಳು ನಾವ್ ಇದ್ ಮಾಡ್ತೀವಿ, ನಾವೇ ಕೇಸ್ ಇದ್ ಮಾಡ್ತೇವೆ ಅಣ್ಣ.
ರೀ, ದುಡ್ಡು ನೀವು ಒಬ್ರೇ ನೋಡಿರೋದಲ್ಲ, ದುಡ್ಡು ನೀವು ಒಬ್ರೇ ನೋಡಿಲ್ಲ, ದುಡ್ಡು ಎಲ್ಲರೂ ನೋಡವ್ರೆ.
ನೋಡ್ ದುಡ್ಡು
ನಂಗೆ ದುಡ್ಡು ಬೇಡ ಅಂತ ಹೇಳ್ತಿದ್ದೀನಲ್ಲ, ದುಡ್ಡಿರೋರು ನೋಡ್ಕೋಬೋದಲ್ಲ, ಮತ್ತೆ ತಿಂಗಳ ತಿಂಗಳ ಕೊಡೋ ಅಂಥವ್ರು ದುಡ್ಡಿದ್ಮೇಲೆ ನೋಡ್ಕೋಬೋದಲ್ಲ.
ಅಣ್ಣ, ನಮ್ಮ ಫ್ಯಾಮಿಲಿಗಳು ಅವೆಲ್ಲ ಅಣ್ಣ, ಅದು ಗೊತ್ತು.
ನಮಗೂ ಫ್ಯಾಮಿಲಿ ಇದೆ ಅಣ್ಣ, ನಾನೇನು ಗುಂಡ್ರುಗೋವಿನ, ನಾನು ಫ್ಯಾಮಿಲಿ ಇದೆ ನನಗೂನು.
ಸರಿ ಆಯ್ತು ಅಣ್ಣ,
ಏನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಲ್ಲ ಅಂದ್ರೆ ನೀವು.
ಈ ಮಾತು ಮೆಚ್ಚತೆ ಬಿಡೋಣ, ದೇವ್ರಾಣೆ ಮೆಚ್ಚತೆ ಬಿಡೋಣ.
ಏನಪ್ಪ ಏನ್ ಮೆಚ್ಚಿದ್ರಿ?
ದೇವ್ರಾಣೆಗೂ ಓಹೋ ನೀವ್ ಈ ಮಾತು ಹೇಳ್ರಲ್ಲ, ದುಡ್ಡಿರೋರ್ ಸಾಕಂಬೋದಲ್ವಾ ಅಂತ, ಅದಕ್ಕೆ ಇಲ್ಲ ಅಣ್ಣ, ನಾನ್ ಮನ್ಸ್ಫೂರ್ತಿಯಾಗಿ ಹೇಳ್ತಾ ಇದೀನಿ,
ಹಾ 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 ಅಲ್ಲಣ್ಣ, ನಿಮಗೆ ದುಡ್ಡಿದೆ ಎಲ್ಲ ಇದೆಯಲ್ಲ, ನೋಡ್ಕೋಬೋದಲ್ಲ ನೀವೇನೆ. ಈಗ ನಾನು ಸೇರ್ಸ್ಕೊಂಡ್ರೆ ಒಳ್ಳೆಯವನಾ, ಸೇರ್ಸ್ಕೊಳ್ದಿದ್ರೆ ಕೆಟ್ಟವನು?
ಹಂಗಂತಲ್ಲ. ಏ ಇಲ್ಲ ಅಣ್ಣ, ಅಣ್ಣ ದೇವ್ರಾಣೆ ನೀನ್ ಆ ಮಾತು ತಿಳ್ಕೊಳಕೋಬೇಡ ನೋಡು.
ಮತ್ತೆ ನೀವ್ ಹೇಳೋದು ಅರ್ಥ ಇನ್ನೇನು? ಈ ಮಾತು ಮೆಚ್ಚಿದೆ ಅಂದ್ರೆ ಇನ್ನೇನಂತ ಹೇಳ್ಬೇಕು? ನಿನಗ್ ಫ್ಯಾಮಿಲಿ ಇದೆ, ನನಗ್ ಫ್ಯಾಮಿಲಿ ಇಲ್ವಾ?
ಓಹೋ ನಾನ್ ಮೆಚ್ಚೆ ಅಂದ್ರಣ್ಣ, ಓಹೋ ನಾನ್ ಮೆಚ್ಚೆ ಅಂದ್ರೆ ಏನ್ ಗೊತ್ತೇನಣ್ಣ, ಶನೇಶ್ವರನ್ ಸತ್ವಾಗ್ಲೂ ಒಳ್ಳೆ ಮನ್ಸೈತೆ ಅಂತ ಹೇಳಿದ್ ನಾನ್ ನಿಮ್ಗೆ.
ಹಾ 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 ಒಳ್ಳೆ ಮನ್ಸು ನನಗಿಲ್ಲ ಅಣ್ಣ. ಒಳ್ಳೆ ಮನ್ಸು ಹೆಂಗಿರೋದು ಗೊತ್ತಾ? ನಿರ್ಗತಿಕರ ಹೇಳಿ ಕರ್ಕೊಬತ್ತೀನಿ, ಅನಾಥರ ಕರ್ಕೊಬತ್ತೀನಿ.
ಹಾ ಅಣ್ಣ.
ಯಾರೋ ಎಲ್ಲ ಇದ್ಬಿಟ್ಟು ತಗೊಂಬಂದ್ ಸೇರಿಸ್ತೀನಿ, ತಿಂಗ್ಳಿಗೆ ಇಷ್ಟು ಕೊಡ್ತೀನಿ ಅಂದ್ರೆ ನಾನು ಯಾಕಣ್ಣ ನೋಡ್ಕೋಬೇಕು? ಹಾ, ದುಡ್ಡು ಮಾಡ್ಬೇಕು ಅನ್ನಂಗಿದ್ರೆ ಸಾವಿರ ದಾರಿ ಇದೆ ನನಗೆ, ಹಿಂಗೆ ಮಾಡ್ಬೇಕಂತ ಏನಿಲ್ಲ.
ಓಹೋ ಅಲ್ಲ ಅಣ್ಣ, ಅವ್ರು ಬರೋ ಇದ್ರಿಂದ ನೂರಾರು ಜನ ಇನ್ನ ಇದ್ ಮಾಡ್ಬೋದಲ್ಲ ಅಂತ.
ಒಂದ್ ರೂಪಾಯಿ ಬೇಡ ಕಣಣ್ಣ ಆ ಥರದ್ ದುಡ್ಡು, ಒಂದೇ ಒಂದ್ ರೂಪಾಯಿ ಬೇಡ ನಂಗೆ ಆ ಥರದ ದುಡ್ಡು. ನನಗೆ ಜನ ಕೊಡೋದೇ ಸಾಕು.
ಸರಿ ಆಯ್ತಣ್ಣ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ ಕೆಲ್ಸಕ್ಕೆ ತೊಂದರೆ ಕೊಡಕ್ ಹೋಗ್ಬೇಡಿ ಆಯ್ತಾ?
ಇಲ್ಲ ಅಣ್ಣ ಆಯ್ತು, ದಯವಿಟ್ಟು ಅಣ್ಣ ಬೇಜಾರ್ ಇಲ್ಲ ಇಲ್ಲ ಅಣ್ಣ, ಸಪೋರ್ಟ್ ಮಾಡ್ತೀವಣ್ಣ, ದಯವಿಟ್ಟು ಬೇಜಾರ್ ಮಾಡ್ಕೊಂಬೇಡ್ರಿ.
ಸಾಧ್ಯವಾದ್ರೆ ಸಪೋರ್ಟ್ ಮಾಡಿ, ಇಲ್ಲಾಂದ್ರೆ ಬಿಟ್ಬಿಡಿ. ಹಾ, ಮತ್ತೆ ನೀವು ಎಲ್ಲ ನೀವೇ ಮಾತಾಡ್ತೀರಾ, ಮೆಚ್ಚದೆ ಅಂದ್ರೆ ಏನ್ ಅರ್ಥ ಅದು?
ಇಲ್ಲ ಇಲ್ಲ.
ನೀವು ಇವಾಗ ನೀವು ತಂದು ಸೇರ್ಸಿದ ತಕ್ಷಣ ನಾನು ಸೇರ್ಸ್ಕೊಬಿಟ್ರೆ ನಾನು ತುಂಬಾ ಒಳ್ಳೆಯವನಾಗ್ಬಿಡ್ತೀನಿ, ಎಲ್ಲರಿಗೂ ನೀವು ಒಳ್ಳೆಯವರು, yogesh ಒಳ್ಳೆಯವನು ಅಂತ ಹೇಳ್ತೀರಾ.
ಓಹೋ ನೀವ್ ಒಂದ್ ಮಾತ್ ಹೇಳ್ರಲ್ಲ ದುಡ್ಡು, ಓಹೋ ನೀವ್ ಹೇಳ್ರಲ್ಲ ನನ್ ದುಡ್ಡು ಬೇಡ.
ಈಗ ಸೇರ್ಸ್ಕೊಳ್ಳಲ್ಲ ಅಂದ್ರೆ ಎಲ್ಲರಿಗೂ ಅವ್ನು ಸರಿ ಇಲ್ಲ ಅಂತಾನೆ ಹೇಳೋದು.
ಓಹೋ ಇಲ್ಲ ಅಣ್ಣ, ನಾನ್ ಅಂತವನಲ್ಲ ಅಣ್ಣ, ನೀನ್
ಮತ್ತೆ
ಓ ನೀವ್ ಹೇಳಿದ ತಪ್ಪರ್ಥ ಮಾಡ್ಕೊಂಬಿಟ್ರ ನನ್ನ.
ತಪ್ಪರ್ಥ ಅಲ್ಲಣ್ಣ, ಅರ್ಥ ಮಾಡ್ಕೋಬೇಕು ಮನುಷ್ಯ. ನಮಗೂ 150 ಪ್ರಾಬ್ಲಮ್ಗಳಿರ್ತವೆ, 150 ಜನ ಇಟ್ಕೊಂಡು ಸಾಯ್ತಾ ಇದೀನಿ ಆಯ್ತಾ?
ಸರಿ ಸರಿ ಅಣ್ಣ.
ನನಗ್ ಫ್ಯಾಮಿಲಿ ಇಲ್ವಾ?
ಹ್ಮ್
ನನ್ಗೆ ಹೆಂಡತಿ ಮಕ್ಳಿಲ್ವಾ?
ಇಲ್ಲ ಆಯ್ತಣ್ಣ, ಈ ಮಾತ್ ಇಲ್ಲ, ಈ ಮಾತಾಡಿದ್ ನಂದೇ ತಪ್ಪಾಯ್ತು ಬಿಡೋಣ ಹೋಗ್ಲಿ.
ಮತ್ತೆ ಎಲ್ಲ ಅರ್ಥ ಮಾಡ್ಕೋಬೇಕ್ರಿ. ಹೋಗ್ಲಿ ಬಿಡೋಣ.
ಹ್ಮ್.
ನೀನ್ ಒಳ್ಳೇದ್ ಮಾಡಿದ್ರು ಸಂತೋಷ, ಕೆಟ್ಟದ್ ಮಾಡಿದ್ರು ಸಂತೋಷ.
ಇಲ್ಲ ಅಣ್ಣ, ನಾ ದೇವರಾಣೆ ಒಳ್ಳೇದೇ ಮಾಡೋದಣ್ಣ, ನಾನ್ ನಮ್ಮ ಅಪ್ಪ ಅಮ್ಮನ ಜೊತೆಲೇ ಸಾಕ್ತಾ ಇದ್ದೀನಿ.
ಆಯ್ತು ಆಯ್ತಣ್ಣ, ಒಳ್ಳೇದು.
ಹಾ ಅಣ್ಣ.